ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಹಾಗೆ ಇವಾಗ ಫುಲ್ ಪ್ಯಾಕಿಂಗ್ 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 ನಡೀತಾ ಇದೆ. ಅವರೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಪ್ಯಾಕಿಂಗ್ ಮಾಡಲಿಕ್ಕೆ ತುಂಬಾ ಪೋರ್ ಅಂತ ಹೇಳ್ಬೋದು. ಚಿಕ್ಕ ಚಿಕ್ಕ ಫೋಲ್ಡ್ ಮಾಡಿ ಎಲ್ಲ ಪ್ಯಾಕಿಂಗ್ ಮಾಡಿ ಇಡ್ತಾ ಇದ್ದಾರೆ. ನಾನು ಕೂಡ ಎಷ್ಟೊತ್ತು ಹೆಲ್ಪ್ ಮಾಡ್ತಾ ಇದ್ದೆ. ಹಾಗೆ ಏನು ಕೂಡ ತೊಗೊಂಡು ಹೋಗ್ತಾ ಇಲ್ಲ. ಏನು ನಾನು ಊರಿಂದ ತೊಗೊಂಡು ಬಂದಿದ್ದೀನಿ ಅದನ್ನು ಮಾತ್ರ ತೊಗೊಂಡು ಹೋಗ್ತೀನಿ ಅಂತ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ. ಹಾಗೆ ಏನೂ ತೊಗೊಂಡು ಹೋಗಿಲ್ಲ ಅಂತ ಹೇಳಿದರೆ ಬರ್ಡೇ ಗಿಫ್ಟ್ ಡೆಫಿನೆಟ್ಲಿ ತೊಗೊಂಡು ಹೋಗಬೇಕಲ್ವ. ಸೊ ಅದಕ್ಕೋಸ್ಕರ ಬರ್ಡೇ ಗಿಫ್ಟನ್ನು ತರಲಿಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಏನೂ ತೊಗೊಂಡು ಹೋಗಿಲ್ಲ ಅಂದರೆ ಅದನ್ನು ಮಾತ್ರ ಡೆಫಿನೆಟ್ಲಿ ತೊಗೊಂಡು ಹೋಗೇ ಹೋಗ್ತೀನಿ. ಸೊ ಇವಾಗ ಹೊರಡ್ತೀವಿ, ಬೇಗ ಬೇಗ ರೆಡಿಯಾಗಿ ಹೊರಡ್ತೀವಿ. ನಂತರ ಟೈಮ್ ಆಗುತ್ತಲ್ವ, ಫುಲ್ ಪ್ಯಾಕಿಂಗ್ ಆಗಿಲ್ಲ, ಹಾಫ್ ಪ್ಯಾಕಿಂಗ್ ಆಗಿದೆ. ನೆಕ್ಸ್ಟ್ ಮಂತ್ ನನ್ನ ಬರ್ಡೇ. ಅವ್ರು ಹೇಳ್ತಾ ಇದ್ರು ನಾನು ಬರುವಾಗ ತೊಗೊಂಡು ಬರ್ತೀನಿ ಅಂತ. ಸೊ ಬೇಡ, ಅವ್ರಿಗೆ ಯಾಕೆ ಕಷ್ಟ ಅಲ್ವಾ, ನಾನೇ ತೊಗೊಂಡು ಹೋಗ್ತೀನಿ ನನ್ನ ಗಿಫ್ಟು ಅಂದ್ಕೊಂಡು ಇವಾಗ ಹೋಗ್ತೀವಿ ಗಿಫ್ಟನ್ನು ತರಲಿಕ್ಕೋಸ್ಕರ.
ಶಾಬಿಯಾ ಟುವೆಲ್ಗೆ ಬಂದಿದ್ದೀವಿ. ಇಲ್ಲಿ ಯಾವ್ಯಾವ ಥರ ಬ್ರ್ಯಾಂಡ್ ಬೇಕು ಆ ಥರ ಗೋಲ್ಡ್ ಶಾಪ್ ಇದೆ. ಲಾಸ್ಟ್ ಟೈಮ್ ನಾವು ಮಲಬಾರ್ ಬ ಗೋಲ್ಡಿಗೆ ಹೋಗಿದ್ವಿ. ಈ ಟೈಮ್ ಜೋಯಲ್ ಲುಕಾಸಿಗೆ ಬಂದಿದ್ದೀವಿ. ನೋಡೋಣ ಯಾವ ಥರ ಪ್ಯಾಟರ್ನ್ ಇವ್ರ ಹತ್ರ ಇದೆ ಅಂತ. ಹಾಗೆ ನೋಡ್ತಾ ಇದ್ದೀವಿ, ನೋಡೋಣ ಯಾವ್ದು ಇಷ್ಟ ಆಗತ್ತೆ ಅಂತ. ನಿಮಗೂ ಕೂಡ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ ನಾನು ಯಾವುದನ್ನು ತೊಗೊಂಡಿದ್ದೀನಿ ಅಂತ. ಬೇಗ ಬೇಗ ತೊಗೊಂಡು ಬಿಲ್ಲಿಂಗನ್ನು ಮಾಡ್ಕೊಂಡು ಹೋಗ್ತೀವಿ. ಯಾವತ್ತೂ ಕೂಡ ಖರ್ಜೂರ ನಿಮಗೆ ತೋರಿಸ್ತಾ ಇರ್ತೀನಲ್ವ, ಚಿಕ್ಕದಾಯಿತು, ಇವಾಗ ಸ್ವಲ್ಪ ದೊಡ್ಡದಾಗಿದೆ, ಇವಾಗ ಸ್ವಲ್ಪ ಎಲ್ಲೋ ಆಗಿದೆ ಅಂತ. ದೂರದಿಂದ ಒಂದು ಗಿಡಕ್ಕೆ full red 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 ಆಗಿದೆ, ಹಣ್ಣಾಗ್ತಾ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಅದನ್ನೇ ತೋರಿಸ್ಲಿಕ್ಕೋಸ್ಕರ ಅಂತ ನನ್ನ ಹಸ್ಬೆಂಡ್ ಅವರು ಬಂದಿದ್ದಾರೆ. ನಾನೇ ಹೇಳಿದ್ದು ಹೋಗಿ ವಿಡಿಯೋನ ತೆಗೀರಿ ಅಂತ. ನೋಡಿ ಎಷ್ಟು ಕೆಂಪು ಕೆಂಪದಾಗಿದೆ. ಒಂದು ಎರಡು ತೆಗೆದು ತಿನ್ಬೋದು, ನೋ ಪ್ರಾಬ್ಲಮ್. ಬಟ್ ಎಲ್ಲವೂ ಕಿತ್ಕೊಂಡು ಮನೆಗೆ ತಗೊಂಡು ಹೋಗೋ ಹಾಗೆ ಇಲ್ಲ. ಲೋಕಲ್ಸ್ ಅವರು ನೋಡಿದರೆ ಸರಿಯಾಗಿ ಬೈತಾರೆ. ಬಟ್ ತೆಗೆದು ತಿನ್ಬೋದು, ನೋ ಪ್ರಾಬ್ಲಮ್. ಹಾಗಾಗಿ ಅವರು ಒಂದು ತೆಗೆದಿದ್ದಾರೆ, ಒಂದು ಎರಡು ಒಂದು ಹತ್ತು ತೆಗಿಬೋದು, ಹಾಗೇನಿಲ್ಲ, ಪರವಾಗಿಲ್ಲ. ಬಟ್ ಎಲ್ಲವೂ ಗೊಂಚೆ ತೊಗೊಂಡು ಹೋಗಬಾರ್ದು. ಹಾಗೆ ತುಂಬಾ ಈ ಥರ ಖರ್ಜೂರ ಟ್ರೀ ಇದೆ ನೋಡಿ, ಎಷ್ಟೆಷ್ಟು ಚಿಕ್ಕ ಚಿಕ್ಕ ಗಿಡಕ್ಕೆಲ್ಲ ಈ ಥರ ಇದಾಗಿದೆ, ಕಾಯಿಗಳು ಬಿಟ್ಟಿವೆ. ಇವೆಲ್ಲ ಎಲ್ಲೋ ಎಲ್ಲೋ ಆಗಿದೆ ಮತ್ತು ಕೂಡ ಹಣ್ಣಾಗ್ಲಿಕ್ಕಿದೆ. ಇದು ಹೊರಗಡೆಯಿಂದನೇ ಊಟ ತಗೊಂಡು ಬಂದಿದ್ವಿ. ಇದು ಚಿಕನ್ ಮಂದಿ ಅಂತ ಇಲ್ಲಿಯ ಸ್ಪೆಷಲ್ ಅಂತ ಹೇಳ್ಬೋದು ಊಟ. ಸೊ ಲಾಸ್ಟ್ ಅಲ್ವಾ, ಮತ್ತೆ ಯಾವಾಗ ತಿನ್ನೋದು ಅಂತ ಗೊತ್ತಿಲ್ಲ. ಸೊ ಹೊರಗಡೆಯಿಂದ ತಗೊಂಡು ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಇದು ಲಗೇಜ್ ಬ್ಯಾಗ್. ಹಾಗೆ ಏನೇನು ಬೇಕು ಅವೆಲ್ಲ ನಾನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬ ಕಡಿಮೆ ಲಗೇಜ್ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆ ರೂಮ್ ನೋಡಿ ಯಾವ ಥರ ಮೆಸಪ್ ಆಗಿದೆ ಅಂತ. ಇದು ನಮ್ಮ ರೂಮ್ ಅಲ್ವೇ ಅಲ್ಲ, ಆ ಥರ ಆಗಿದೆ. ಇವೆಲ್ಲ ಇವಾಗ ಸರಿ ಮಾಡಲಿಕ್ಕಿದೆ. ಮ್ಯಾಟ್ರಸ್ ನೋಡಿ ಕೆಳಗಡೆ ಬಂದ್ಮುಟ್ಟಿದೆ. ಹೋ.
ಟಂಟಡಾನ್, ಆಲ್ರೆಡಿ ನನ್ನ ಗೋಲ್ಡ್ ಬಂದ್ಬಿಡ್ತು. ಬರ್ಡೇ ಗಿಫ್ಟ್ ಇದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಹಾಗೆ ರೂಮ್ ನೋಡಿರ್ಬೋದು ಯಾವ ಥರ ಮೆಸ್ಅಪ್ ಆಗಿದೆ ಅಂತ. ಮೆಟ್ರಸ್ ಕೂಡ ಕೆಳಗಡೆ ಬಂದ್ಬಿಟ್ಟಿದೆ. ಆ, ಆ ಥರ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಪ್ಯಾಕಿಂಗ್ ಎಲ್ಲ ಆದ ನಂತರ ಮತ್ತೆ ಸರಿಯಾಗಿ ಆ, ಮಾಡಿ ಇಡ್ತೀನಿ, because ಅವರಿಗೆ ಮತ್ತೆ ಟ್ವೆಂಟಿ ಫೈವ್ ಡೇಸ್ ಇರಬೇಕಲ್ವ, ಅದಕ್ಕೋಸ್ಕರ. ಅವ್ರು ಇರಲ್ಲ, ಆದರೂ ಕೂಡ ರೂಮ್ ಸರಿಯಾಗಿ ಇಡಬೇಕಂತ. ಟಂಟಡಾ, ನನ್ನ ಬರ್ಡೇ ಗಿಫ್ಟ್ ನೋಡ್ತಾನೆ ನಿಮ್ಗೆ ಗೊತ್ತಾಗಿರ್ಬೋದು ಏನು ಇರ್ಬೋದು ಇದರಲ್ಲಿ ಅಂತ. ಓಪನ್ ಮಾಡ್ತೀನಿ.
ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಆಚೆ ಈಚೆ ಹಾರ್ಟ್ ಇದೆ, ಮಧ್ಯದಲ್ಲಿ ದೊಡ್ಡ ಹಾರ್ಟ್, ಅದರೊಳಗಡೆ ಮತ್ತೆ ಚಿಕ್ಕ ಹಾರ್ಟ್. ನೋಡ್ತಾ ಇರ್ಬೋದು ಪ್ಯಾಟರ್ನ್ ಹೇಗಿದೆ ಅಂತ.
ಈ ಥರ ರಿಂಗ್ ನನ್ನ ಬರ್ಡೇ ಗಿಫ್ಟ್ ಸೂಪರ್ ಆಗಿದೆ. ಹಾರ್ಟ್ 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 ಯಾಕೆ ನಾನು ಚೂಸ್ ಮಾಡಿದೆ ಅಂತ ಹೇಳಿದರೆ, ಇವಾಗ ತುಂಬ ಹಾರ್ಟಿಗೆ ನೋವಾಗ್ತಾ ಇದೆ ಅವ್ರಿಗೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ. ನನಗಿಂತ ಜಾಸ್ತಿ ಅವರು ತುಂಬ ಅಂದರೆ ತುಂಬಾ ಮೂಡ್ ಆಫ್ ಮಾಡ್ಕೊಂಡಿದ್ದಾರೆ. ಹಾಗೆ ಜಸ್ಟ್ ನಾನು ಹಾಲಿಡೇಗೋಸ್ಕರ ಇಲ್ಲಿ ಬರ್ತೀನಿ, ಅವ್ರ ಜೊತೆ ಇದ್ದು ಎಂಜಾಯ್ ಮಾಡೋದು, ತಿರುಗಾಡೋದು, ನಂತರ ಹೋಗೋದು ಅಷ್ಟೇ. ಮತ್ತೆ ನೋಡೋಣ ಯಾವಾಗ ಬರ್ತೀನಿ ಅಂತ. ಹಾಗೆ ಈ ಥರ ರಿಂಗನ್ನು ತಗೊಂಡಿದ್ದೀನಿ, ತುಂಬ ಇಷ್ಟ ಆಯಿತು. ನನ್ನ ಹತ್ರ ಹಾರ್ಟ್ ರಿಂಗ್ ಇರಲಿಲ್ಲ, ಹಾಗೆ ಅವ್ರಿಗೆ ಇವಾಗ ನಾನು ಬಿಟ್ಟು ಹೋಗ್ತಾ ಇದ್ದೀನಲ್ವ, ಮತ್ತೆ ಸಿಗೋದು ಎಷ್ಟು ತಿಂಗಳಲ್ಲಿ ಅಂತ ಗೊತ್ತಿಲ್ಲ, ಒಂದು ಎರಡು ಮೂರು ಎಷ್ಟಂತ ನನಗೂ ಕೂಡ ಗೊತ್ತಿಲ್ಲ. ನಾವು ಯಾವತ್ತೂ ಕೂಡ ಸಡನ್ ಸಡನ್ನಾಗಿ ಪ್ಲ್ಯಾನ್ ಮಾಡೋದು. ಬರುವಾಗ ಕೂಡ ಹಾಗೆ ಆಗಿತ್ತು, ಸಡನ್ನಾಗಿ ಟಿಕೆಟ್ ತೆಗೆದು ಬಂದುಬಿಟ್ಟೆ. ನನಗೆ ಗೊತ್ತಿಲ್ಲ ನಾನು ಬರ್ತೀನಿ ಅಂತ. ಒಂದು ಹತ್ತು ಹದಿನೈದು ದಿನ ಮುಂಚೆನೇ ನಾನು ಇಲ್ಲಿ ಬರ್ತೀನಿ ಅಂತ ಗೊತ್ತಾಯಿತು. ಹಾಗೆ ಒಂದು ವಾರದ ನಂತರ ಟಿಕೆಟ್ ಬುಕ್ ಕೂಡ ಆಯಿತು. ಹಾಗೆ ಇವಾಗ ಹೋಗುವಾಗ ಕೂಡ ಹಾಗೇನೆ ಎರಡು ದಿನದ ಮುಂಚೆನೇ ಗೊತ್ತಾಯಿತು ನಾನು ಇವಾಗ ಹೊರಡ್ತಾ ಇದ್ದೀನಿ ಅಂತ. ನಿನ್ನೆ ಟಿಕೆಟ್ ತೆಗೆದದ್ದು, ಸಾರಿ ಮೊನ್ನೆ ಟಿಕೆಟ್ ತೆಗೆದದ್ದು. ಹಾಗೆ ಅಷ್ಟೇ. ರಿಂಗ್ ತುಂಬ ಅಂದರೆ ತುಂಬ ಸಖತ್ತಾಗಿದೆ. ಈ ಫಿಂಗರಿಗೋಸ್ಕರ ಅಂತ ತಗೊಂಡಿದ್ದು, ತುಂಬಾ ಚೆನ್ನಾಗಿದೆ. Thank you.
You're welcome.
ಅವರಿಗೆ ಫೇಸ್ ಕೂಡ ತೋರಿಸ್ಲಿಕ್ಕೆ ಮನಸ್ಸೇ ಆಗ್ತಾ ಇಲ್ಲ, ಅವ್ರ ಫೇಸ್ ಕೂಡ ನನಗೆ ನೋಡ್ಲಿಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಗೆ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ಡೆಫಿನೆಟ್ಲಿ ತೋರಿಸ್ತೀನಿ ಅವ್ರ ಮುಖ. ಯಾಕಂತ ಹೇಳಿದ್ರೆ ಮತ್ತೆ ನೀವು ನೋಡೋದು ತುಂಬ ಟೈಮ್ ನಂತರ ಅಲ್ವಾ, ಅದಕ್ಕೋಸ್ಕರ. ಹಾಗೆ ಫ್ಲೈಟ್ ಟಿಕೆಟ್ ಕೂಡ ತೆಗೆದಾಗಿದೆ. ಹಾಗೆ ಅಲ್ಲಿಂದ ಕೂಡ ನಾವು ಗಾಡಿಯನ್ನು ಮಾಡಾಗಿದೆ, ಬುಕ್ಕಿಂಗ್ ಮಾಡಾಗಿದೆ. ಊರಿಂದ ಬರ್ತಾ ಇದೆ ಗಾಡಿ ಮಂಗಳೂರಿಗೆ. ಮಂಗಳೂರು ತುಂಬ ದೂರ ಆಗುತ್ತಲ್ವ ನಮಗೆ, ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ನಾಲ್ಕು ಅವರ್ಸ
Three hours.
ಹಾಂ ಅಷ್ಟು ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಗಾಡಿಯನ್ನು ಬುಕ್ ಮಾಡಿದ್ದೀವಿ. ನನ್ನ ತಮ್ಮ ಕೂಡ ಬರ್ತಾ ಇದ್ದಾನೆ ನನಗೆ ಕರ್ಕೊಂಡು ಹೋಗ್ಲಿಕ್ಕೋಸ್ಕರ ಏರ್ಪೋರ್ಟಿಗೆ. ಇವರ ಚೈನು ಊರಿಂದ ತಗೊಂಡು ಬಂದಿದ್ದೆ, ಸೊ ಹಾಕ್ಕೊಳತೀನಿ. ಅವರು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಡ್ತಾರೆ, ತೆಗೆಯೋದು ಇಡೋದು ತೆಗೆಯೋದು ಇಡೋದು, ತುಂಬ ಜನರ ಜೊತೆ ಇರ್ತಾರಲ್ವ, ಸೊ ಸೇಫ್ ಸೈಡ್ ಅಲ್ಲ ಅಂತ ರಿಟರ್ನ್ ತಗೊಂಡು ಹೋಗ್ತಾ ಇದ್ದೀನಿ. ಎಲ್ಲಿ ಬೇಕಾದರೂ ಇಡ್ತಾರೆ, ಬಟ್ ಇವಾಗ ನಾವು ಇಬ್ಬರೇ ಇರ್ತೀವಿ, ನೋ ಪ್ರಾಬ್ಲಮ್ ಇಟ್ಟಿದ್ರೆ. ಹಾಗೆ ಹೊರಗಡೆ ಹೋಗಿ ನಾವು ತಂದಿದ್ದು, ನಾನು ತಂದಿದ್ದೀನಿ ಈ ಥರ ಹೇರ್ ಬ್ಯಾಂಡ್ಸ್. ಎಷ್ಟು ಚೆನ್ನಾಗಿದೆಯಲ್ವಾ,
ಯಾವ ಮಾರ್ಕೆಟ್ ಅದು ಹೆಸರು ನೆನಪಿಲ್ಲ ನನಗೆ. ನೋಡಿ, ಒಂದ್ರಕ್ಕಿಂತ ಒಂದು ಸೂಪರ್ ಆಗಿದೆ. ಹೇರ್ ಬ್ಯಾಂಡ್ಸ್ ಇವೆಲ್ಲ ತುಂಬ ಅಂದರೆ ತುಂಬಾ ಸೂಪರ್ ಆಗಿದೆ. ಇದು ನಂದು, ಇದು ಓಲ್ಡ್, ನಾನು ಇದು ತುಂಬ ಸಲ ಹಾಕ್ಕೊಂಡಿದ್ದೀನಿ. ಇದು ನನಗೆ ತುಂಬಾ ಇಷ್ಟ ಆಗಿತ್ತು. ಸೊ ಈ ಥರ ತಗೊಂಡಿದ್ದೀನಿ. ಈ ಥರ ಎಲ್ಲ ಎಲ್ಲಾದರೂ ತಿರ್ಗಾಡ್ಲಿಕ್ಕೆಲ್ಲ ಹೋಗ್ತಾರಲ್ವ, ಆ ಟೈಮಲ್ಲಿ ಯೂಸ್ ಮಾಡಲಿಕ್ಕೆ ಅಷ್ಟೇ. ನಾನು ಕೂಡ ಅದೇ ಟೈಮಲ್ಲಿ ಯೂಸ್ ಮಾಡ್ತಿದ್ದೆ. ಹಾಗೆ ಹಾಂ ಈ ಥರ ಸನ್ ಸನ್ಫ್ಲವರ್ ಸೀಡ್ಸ್ ಒಂದು ಕೆ ಜಿ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಇದೆ. ಬಟ್ ಇದು ಹೊಡೆದು ತಿನ್ನಲಿಕ್ಕೆ ತುಂಬ ಎಂಜಾಯ್ ಆಗುತ್ತೆ. ಒಂಥರ ಉಪ್ಪು ಉಪ್ಪು ಇರತ್ತಲ್ಲ, ಒಳಗಡೆ ಇಷ್ಟೇ ಚಿಕ್ಕ ಸೀಡ್ಸ್ ಇರೋದು, ಹೊಡೆದುಕೊಂಡು ತಿನ್ನೋದು ಮಜಾನೇ ಬೇರೆ. ಹಾಗೆ ಓಪನ್ ಮಾಡಿದಂಥದ್ದು ಕೂಡ ಸಿಗತ್ತಲ್ಲ, ಹಾಂ ಸಿಗತ್ತೆ. ಬಟ್ ಅದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಇದು ಟೈಮ್ ಪಾಸಿಗೆ ತುಂಬ ಚೆನ್ನಾಗಾಗತ್ತೆ. ಮಳೆಗಾಲದಲ್ಲಿ ಟೈಮ್ ಪಾಸಿಗೆ ತಿನ್ನಲಿಕ್ಕೋಸ್ಕರ ಈ ಥರ ತೊಗೊಂಡಿದ್ದೀನಿ. ಇದು ಇವೆಲ್ಲ ನನಗೋಸ್ಕರ ಅಂತಲೇ ನಾನು ತೊಗೊಂಡಿದ್ದೀನಿ. ನೋಡೋಣ ಎಷ್ಟು ನಾನು ತಿಂತೀನಿ ಅಂತ. ಹಾಗೆ ಅಷ್ಟೇ, ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.